ಸ್ನೇಹಿತರೆ, welcome to my channel A B agriculture. ಇದು ನಮ್ಮ ತೇಗದ ಗಿಡ ತೋಟ. ಈ ತೋಟದೊಳಗಡೆಗೆ ಶುಂಠಿ ಹಾಕೋಣ ಅಂದ್ಬಿಟ್ಟು ಉಳಿಸ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀನಿ, ಶುಂಠಿ ಹಾಕೋಣ ಅಂತ. ತೇಗದ ಗಿಡದೊಳಗೆ ಬರುತ್ತೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಇದು ಎಂಟು ಏಯ್ಟ್ ಬೈ ಏಯ್ಟು ಬರೀ ತೇಗದ ಗಿಡಗಳನ್ನ ನಾಟಿ ಮಾಡಿದ್ದೀವಿ, teek wood ನ. ಶುಂಠಿ ಹಾಕೋಣ ಅಂತ ಹೇಳಿ ಒಂದು ತಿಂಗಳಿಂದ ಇದಕ್ಕೆ ನೀರು ಹೊಡೆದು ಕಳೆನ ಈ ಥರ ಬೆಳೆಸಿದ್ದೀನಿ ನೋಡಿ. ಕಳೆ ಎಲ್ಲ ಸುಮಾರು ಒಂದು ಮೂರು ಅಡಿಯಷ್ಟು ಬೆಳೆದಿದೆ, ಒಂದು ಎರಡೂವರೆಯಿಂದ ಮೂರು ಅಡಿಯಷ್ಟು ಬೆಳೆದಿದೆ ನೋಡಿ ತ್ಯಾಗದ ಮರ. ಈಗ ಇದನ್ನೆಲ್ಲ ಉಳಿಸ್ಬಿಟ್ಟು ರೆಡಿ ಮಾಡಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ನೋಡಿ ಉಳ್ತು ಉತ್ತಿದ್ದಾರೆ ಈಗ ತೋಟನ ನೋಡಿ, ಈ ಥರ ಉತ್ತು ಎಲ್ಲ ರೆಡಿ ಮಾಡಿದ್ದಾರೆ. ಆದರೆ ಗಿಡಗಳ ಹತ್ರ ಹಿಂಗೆ ಸ್ವಲ್ಪ ಸತ್ತೆ, ಬರೀ ಈಗ ಫಸ್ಟ್ ಟೈಮು ರೋಡ್ ರೋಡ್ಸಿದ್ದೀನಿ ನೋಡಿ. ಗಿಡಗಳ ಹತ್ರ ಈ ಥರ ಸತ್ತೆ ಉಳ್ಕೊಂಡಿದೆ, ಇದೆಲ್ಲ ರಿಮೂವ್ ಮಾಡಬೇಕು. ಪಿಕಾಸಿಲಿ ಇದೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬಿಡಿಸ್ತಾಯಿದ್ದೀನಿ ನೋಡಿ, ಈ ಕಡೆ ಎಲ್ಲ ಬಿಡಿಸಿದ್ದೀನಿ ನೋಡಿ. ಈಗ ಫಸ್ಟು ರೋಟ್ರ್ ಹಾಕ್ಸಿದ್ದೀನಿ, ನಂತರ ಇದನ್ನ ಐದನೇಗ್ಲು ಹಾಕ್ಸ್ಬೇಕು. ಒಂದು ವಾರ ಇದೆಲ್ಲ ಸ್ವಲ್ಪ ಸತ್ತೆ ಎಲ್ಲ ಒಣಗಿದ ಮೇಲೆ ಐದನೇಗ್ಲು ಹಾಕ್ಸ್ಬೇಕು. teek wood ತೋಟದೊಳಗಡೆ ಬರೀ ಟೀಕು ಎಂಟು ಬೈ ಎಂಟು ಅಂತರ ಇರ್ತಕ್ಕಂಥ ಟೀಕು ನೋಡಿ. ಈ ಇದರಿಂದ ಇದಕ್ಕೆ ಎಂಟು ಅಡಿ ಇದೆ, ಇದರಿಂದ ಅದಕ್ಕೆ ಎಂಟು ಅಡಿ ಇದೆ. ಏಯ್ಟು ಬೈ ಏಯ್ಟಲ್ಲಿ ಟೀಕ್ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ ನೆಕ್ಸ್ಟು ಅಪ್ಡೇಟ್ ಮಾಡ್ತಾಯಿರ್ತೀನಿ ನೋಡಿ. ಇವಾಗ ನಿಮಗೆ ತೋರಿಸಿದ್ನಲ್ಲ, ಫಸ್ಟು ರೋಟ್ ರೋಡಿಸಿ, ನಂತರ ಐದನೇ ಹೊಡಿಸಿ, ನಂತರ ಚಿಕ್ಕ ಟ್ಯಾಕ್ಟ್ರಲ್ಲಿ ಬೆಡ್ ಹೊಡಿಸಿ, ಇವಾಗ ಶುಂಠಿ ನಾಟಿ ಮಾಡಿಸಿದ್ದೀರಿ ನೋಡಿ. ಪೈಪ್ ಲೈನ್ ಮಾಡಿದ್ದೀನಿ ಸ್ಪ್ರಿಂಕ್ಲರ್ಗೋಸ್ಕರ, ದೊಡ್ಡ ಜೆಟ್ಟು ಮಾಡಿರೋದು. ಶುಂಠಿನ ನಮ್ಮ ಬ್ರದರ್ ಒಬ್ಬರು ಜಗದೀಶ್ ಅಂತ ಇದ್ದಾರೆ, ಅವ್ರ ಹತ್ರ ಶುಂಠಿ ತಗೊಂಬಂದೆ. ಮತ್ತು ನಮ್ಮ ಕೊಲೀಗಾದಂಥ ಮಂಜುನಾಥ್ ಅಂತ ಒಬ್ಬರಿದ್ದಾರೆ, ಅವ್ರ ಹತ್ರ ಸ್ವಲ್ಪ ತಂದು ನಾಟಿ ಮಾಡಿಸಿದ್ದೀನಿ. ಒಂದು ಆರು ಚೀಲದಷ್ಟು ನಾಟಿ ಮಾಡಿದ್ದೀನಿ ಇವಾಗ. ಈಗ ಖರ್ಚು ಎಷ್ಟಾಯಿತು ಅಂತ ಕೇಳ್ಬೋದು ನೀವು. ಉಳೋಕ್ಕೆ ಒಂದು ಒಂದು ಐದು ಸಾವಿರ ರೂಪಾಯಿ ಆಗಿದೆ. ರೋಟ್ರಿಗೆ, ಐದನೇಗ್ಲಿಗೆ ಮತ್ತು ಬೆಡ್ ಹೊಡಿಯೋಕ್ಕೆಲ್ಲ ಸೇರಿ ಒಂದು ಐದು ಸಾವಿರ ರೂಪಾಯಿ ಆಗಿದೆ. ಇದು ನಿಮಗೆ ಒಂದು ಹತ್ತು ಕುಂಟೆ ಬರ್ಬೋದು, ಹತ್ತರಿಂದ ಹನ್ನೊಂದು ಕುಂಟೆ ಬರ್ಬೋದು. ಐದು ಸಾವಿರ ರೂಪಾಯಿ ಉಳೋಕ್ಕಾಗಿದೆ. ಮತ್ತು ಈ ಪೈಪೆಲ್ಲ ನಂದು ಆಲ್ರೆಡಿ ಇಲ್ಲೇ ಇರೋದ್ರಿಂದ ಪೈಪ್ ಏನು ನಾನು ಕೌಂಟ್ ಮಾಡ್ತಾಯಿಲ್ಲ. ಐದು ಸಾವಿರ ರೂಪಾಯಿ ಉಳೋಕ್ಕೆ, ಆರು ಚೀಲಕ್ಕೆ ಅಂದರೆ ಎರಡು ಸಾವಿರ ರೂಪಾಯಿ ಹಂಗೆ ಹನ್ನೆರಡು ಸಾವಿರ ರೂಪಾಯಿ ಇದು ಶುಂಠಿಗಾಗಿದೆ. ಮತ್ತು ಒಂದು ಚೀಲ ಬೇವಿನ ಹಿಂಡಿ ಹಾಕಿದ್ದೀನಿ. ಅದರೊಳಗಡೆಗೆ ಒಂದು ಹದಿನೈದು ಕೆ ಜಿಯಷ್ಟು ಡಿ ಎ ಪಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅಷ್ಟೇ ಹಾಕಿದ್ದು, ಇನ್ನೇನು ಹಾಕಿಲ್ಲ. ಮತ್ತು ರೋಟ್ ಹೊಡಿಬೇಕಾದ್ರೆ ಕೋಳಿ ಗೊಬ್ಬರನ ಒಂದು ಇಪ್ಪತ್ತು ಚೀಲ ಕೋಳಿ ಗೊಬ್ಬರನ ಒಳಗಡೆಗೆ ಬೆಡ್ ಒಳಗೆ ಸೇರಿಸಿದ್ದೀನಿ.
ಇಷ್ಟು ಮಾಡಿ ನಟ್ಟಿದ್ದೀನಿ. ಅಲ್ಲಿಗೆ ಎಷ್ಟಾಯಿತು ಅಂದಾಜು? ಹತ್ತು ಚೀಲಕ್ಕೆ ನೂರು ರೂಪಾಯಿ, ಹಿಂಗೆ ಇಪ್ಪತ್ತು ಚೀಲಕ್ಕೆ ಎರಡು ಸಾವಿರ ಕೋಳಿ ಗೊಬ್ಬರಕ್ಕೆ, ಇನ್ನು ಇದು ಗೊಬ್ಬರಕ್ಕೆ ಒಂದು ಎರಡು ಸಾವಿರ, ನಾಲ್ಕು ಸಾವಿರ, ಮತ್ತು ರೋಟ್ ಹೊಡಿಯೋಕೆ ಐದು ಸಾವಿರ, ಶುಂಠಿಗೊಂದು ಹತ್ತು ಹನ್ನೆರಡು ಸಾವಿರ, ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿದೆ ನನಗೆ ಪೈಪ್ ಅಲ್ದಲೆ. ಹತ್ತು ಕುಂಟೆ ಶುಂಠಿ ನಡೋಕ್ಕೆ ಪೈಪ್ ಅಲ್ದಲೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚಾಗಿದೆ. ನೆಕ್ಸ್ಟು ನಿಮಗೆ ಇದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ನಿಮ್ಮ ಸಲಹೆ ಸೂಚನೆಗಳೇನಾದ್ರು ಇದ್ದರೆ ದಯಮಾಡಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಯಾವ ಥರ ಬಂತು ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಏನೇನು ಮಾಡ್ತೀನಿ ಅನ್ನೋದನ್ನೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಇದು ಸದ್ಯಕ್ಕೆ ಶುಂಠಿ ತೋಟ ಇವತ್ತು ನಟ್ಟಾಗಿದೆ. ಈಗ ಕರೆಂಟ್ ಬಂದ ಮೇಲೆ ಇದಕ್ಕೆಲ್ಲ ನೀರು ಹೊಡಿಬೇಕು. ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೇಗೆ ಇರಲಿ ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾಯಿದ್ದೀನಿ. ಜೈ ಕರ್ನಾಟಕ. ಮತ್ತು.